ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ February 17ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು February 17ರ panchanga avalokana ಮಾಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ, ಸೂರ್ಯೋದಯ ಬೆಳಗ್ಗೆ 6:41, ಸೂರ್ಯಾಸ್ತ 6:26, ಚಂದ್ರೋದಯ 10:13, ಚಂದ್ರಾಸ್ತ 9:32, ಹಗಲಿನ ಅವಧಿ 11:47. ಮತ್ತು ಈ ದಿನದ ತಿಥಿಯನ್ನು ನಕ್ಷತ್ರ ಚರಣವನ್ನು ನೋಡೋಣ. ಈ ದಿನ ನೋಡ್ರಿ ವಿಶೇಷ ಏನಪ್ಪ ಅಂತಂದ್ರೆ ಈ ದಿನ ಪಂಚಮಿ ತಿಥಿ. ಇದನ್ನು ಔದುಂಬರ ಪಂಚಮಿ ಅಂತ ಕರೀತಾರೆ. ಈ ಔದುಂಬರ ಪಂಚಮಿ ನೋಡ್ರಿ ಕೃಷ್ಣ ಪಕ್ಷದ ಪಂಚಮಿ. ಇದು ನಾಳೆ 4:55ವರೆಗೆ ಇರುತ್ತೆ. ಅದಾದ ಮೇಲೆ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ಈ ಔದುಂಬರ ಪಂಚಮಿ ಏನು ವಿಶೇಷ ಅಂತಂದು ನೋಡೋದಾದರೆ ಇದು ಭಗವಾನ್ ದತ್ತಾತ್ರೇಯ ಸ್ವಾಮಿಗೆ ಅರ್ಪಿತವಾಗಿರುವಂಥ ಒಂದು ಶುಭ ದಿನ. ಇದನ್ನು ಫಾಲ್ಗುಣ ಮಾಸದೊಳಗೆ ಈ ಪಂಚಮಿ ತಿಥಿ ಟೈಮಲ್ಲಿ ಮಾಡ್ತಾರೆ ನೋಡ್ರಿ. ಕೆಲವು ಕಡೆ ಇದು ಆಚರಣೆ ಇದೆ, ಬಟ್ ತುಂಬ ಕಡೆ ಕಮ್ಮಿ. ದತ್ತಾತ್ರೇಯರ ಒಂದು ಎರಡನೇ ಅವತಾರ ಈ ನರಸಿಂಹ ಸರಸ್ವತಿ ಸ್ವಾಮಿಯ ಗೌರವಾರ್ಥವಾಗಿ ಈ ಒಂದು ಆಚರಣೆ ನೋಡ್ರಿ. ಇದರ ದೇವಾಲಯ ಕೂಡ ಇದೆ, ನಿರ್ಮಾಣವನ್ನು ಮಾಡಿರ್ತಾರೆ. ಇದರ ಒಂದು ಶ್ರೇಷ್ಠತೆಯನ್ನು ನೋಡ್ರಿ ಈ ದಿನ ಹೇಳ್ತಾರೆ. ಇದು ಫಾಲ್ಗುಣ ಮಾಸದಲ್ಲಿ ಮಾತ್ರ. ಈ ಒಂದು ಸಂಬಂಧಿಸಿದ ಯಾವುದೇ ಒಂದು ಮಹತ್ವದ ಒಂದು ಆಚರಣೆಗಳಿಗೆ ಅಷ್ಟೇನು ಉಲ್ಲೇಖ ಇಲ್ಲ, ಕಮ್ಮಿ. ಈ ಒಂದು ಪಂಚಮಿ ಇಷ್ಟು ವಿಶೇಷ ನೋಡ್ರಿ ಇವತ್ತು. ಇದಾದ ನಂತರ ಪಂಚಾಂಗವನ್ನು ಮುಂದುವರಿಸೋಣ. ನಕ್ಷತ್ರ ಮತ್ತು ಚರಣ. ನಕ್ಷತ್ರ ನೋಡ್ರಿ ಚಿತ್ತ ನಕ್ಷತ್ರ ಈ ದಿನ ಪೂರ್ತಿ ಇರುತ್ತೆ. ಹಸ್ತ 4 ಇದು 4:32 ತನಕ ಇರುತ್ತೆ. ಆ ನಂತರ ಚಿತ್ತ 1 ಇದು 11:17ವರೆಗೆ ಇರುತ್ತೆ. ಚಿತ್ತ 2 ಇದು 6:03ವರೆಗೆ ಇರುತ್ತೆ. ಚಿತ್ತ 3 ಇದು 12:50 ಇರುತ್ತೆ. ಈ ದಿನದ ಯೋಗ ನೋಡ್ರಿ ಶೂಲ ಯೋಗ, ಇದು 8:54 ತನಕ ಇರುತ್ತೆ. ಅದಾದ ಮೇಲೆ ಗಂಡ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದು ಈ ದಿನದ ನಕ್ಷತ್ರ ಮತ್ತು ಚರಣ. ಆ ನಂತರ ಈ ದಿನದ ಕರಣ ಮತ್ತು ಸಮಯವನ್ನು ನೋಡೋಣ. ಪ್ರಥಮ ಕರಣ ಬಾಲವ ಇದು 2:17ವರೆಗೆ ಇರುತ್ತೆ. ದ್ವಿತೀಯ ಕರಣ ಕೌಲವ ಇದು 3:35ವರೆಗೆ ಇರುತ್ತೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಕನ್ಯಾ ರಾಶಿ. ರಾಹುಕಾಲ ನೋಡ್ರಿ 8:08 ಪ್ರಾರಂಭವಾಗಿ 9:36ವರೆಗೆ ಇರುತ್ತೆ. ಗುಳಿಕ ಕಾಲ 2:02 3:30ವರೆಗೆ ಇರುತ್ತೆ. ಯಮಗಂಡ ಕಾಲ 11:05 12 ಗಂಟೆ 33 ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ನೋಡ್ರಿ, 12 ಗಂಟೆ 10 ನಿಮಿಷದಿಂದ 12 ಗಂಟೆ 57 ನಿಮಿಷದವರೆಗೆ ಅಬ್ಜಿನ್ ಮುಹೂರ್ತ ಇರುತ್ತೆ ನೋಡ್ರಿ ಫ್ರೆಂಡ್ಸ್. ಇದು ದುರ್ಮುಹೂರ್ತ 12 ಗಂಟೆ 57 ನಿಮಿಷದಿಂದ 1 ಗಂಟೆ 44 ನಿಮಿಷದ ತನಕ ಇರುತ್ತೆ. ಆ ನಂತರ ಇದು ಅಮೃತ ಕಾಲ 3 ಗಂಟೆ 18 ನಿಮಿಷದಿಂದ 4 ಗಂಟೆ 5 ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಕರಣ ಮತ್ತು ಅಮೃತ ಕಾಲ, ಯಮಗಂಡ ಕಾಲ, ಗುಳಿಕ ಕಾಲದ ಒಂದು ಮಾಹಿತಿ ಇದೆ ನೋಡ್ರಿ. ಆನಂತರ ಈ ದಿನದ ಶುಭ ಸಮಯವನ್ನು ನೋಡೋಣ. ಶುಭ ಸಮಯ ಯಾವಾಗ ಯಾವಾಗಿದೆ ಅನ್ನೋದನ್ನು ನೋಡೋಣ. ಶುಭ ಸಮಯ ನೋಡ್ರಿ ಫ್ರೆಂಡ್ಸ್, ಬ್ರಹ್ಮ ಮುಹೂರ್ತ ಬೆಳಗ್ಗೆ 5 ಗಂಟೆ 2 ನಿಮಿಷದಿಂದ 5 ಗಂಟೆ 50 ನಿಮಿಷದ ತನಕ ಇರುತ್ತೆ. ಆ ನಂತರ ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷದ ತನಕ ಇರುತ್ತೆ. ಆ ನಂತರ ಅಬ್ಜಿನ್ ಕಾಲ 12 ಗಂಟೆ 10 ನಿಮಿಷದಿಂದ 12 ಗಂಟೆ 57 ನಿಮಿಷದ ತನಕ ಇರುತ್ತೆ. ಗೋಧೂಳಿ ಮುಹೂರ್ತ 6 ಗಂಟೆ 33 ನಿಮಿಷದಿಂದ 6 ಗಂಟೆ 45 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಶುಭ ಸಮಯ ನೋಡ್ರಿ. ಮತ್ತು ಈ ಒಂದು ಪಂಚಾಂಗದ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಮತ್ತು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.